ನಿಮಗೂ ಕೂಡ ಮಧ್ಯಾಹ್ನದ ಶುಭಾಶಯಗಳು.
ನಿಮಗೂ ಕೂಡ ಮಧ್ಯಾಹ್ನದ ಶುಭಾಶಯಗಳು.
ಪ್ರಿಯ ವಿದ್ಯಾರ್ಥಿಗಳೇ, ನೀವು ಈಗಾಗಲೇ ಕರ್ನಾಟಕದ ಹಿನ್ನೆಲೆ, ಕರ್ನಾಟಕ ಭೌಗೋಳಿಕ ಸ್ಥಾನ, ಕರ್ನಾಟಕದ ವಿಸ್ತೀರ್ಣದ ಬಗ್ಗೆ ತಿಳಿದುಕೊಂಡಿದ್ದೀರಿ. ಈಗ ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು ಮೂರು. ಪ್ರಾಕೃತಿಕ ಮೂರು ವಿಭಾಗಗಳಲ್ಲಿ ಕರಾವಳಿ ಎಂಬುದನ್ನು ನಾವು ಈ ಸದ್ಯ ತಿಳಿದುಕೊಳ್ಳೋಣ. ಕರಾವಳಿ ಭಾರತದಲ್ಲಿ ಭಾಷಾವಾರು ರಾಜ್ಯಗಳ ವಿಂಗಡಣೆ ಆದ ಮೇಲೆ ಕರ್ನಾಟಕಕ್ಕೆ ಈ ಕಡೆ ಅರಬ್ಬಿ ಸಮುದ್ರ ಮತ್ತು ಮಲೆನಾಡು ಪ್ರದೇಶಗಳ ನಡುವೆ ಇರ್ತಕ್ಕಂಥ ಪ್ರದೇಶವನ್ನು ಕರಾವಳಿ ಅಂತ ಕರಿತೀವಿ. ಈ ಚೇತನ್, ಇದು ಅರಬ್ಬಿ ಸಮುದ್ರ. ಅರಬ್ಬಿ ಸಮುದ್ರ ಮತ್ತು ಇಲ್ಲಿ ಪಶ್ಚಿಮ ಪಶ್ಚಿಮ ಘಟ್ಟಗಳು ಅಂದ್ರೆ ಮಲೆನಾಡು ಪ್ರದೇಶ ಕಂಡು ಬರುತ್ತೆ. ಮಲೆನಾಡು ಪ್ರದೇಶ ಮತ್ತು ಅರಬ್ಬಿ ಸಮುದ್ರ ನಡುವೆ ಇರ್ತಕ್ಕಂಥ ಪ್ರದೇಶವನ್ನು ನಾವೇನು ಕರಿತೀವಿ? ಕರಾವಳಿ ಅಂತ ಕರಿತೀವಿ. ಇದು ಕರಾವಳಿಯ ಉದ್ದ ಕಾರವಾರದಿಂದ ಇಲ್ಲಿ ದಕ್ಷಿಣ ಕನ್ನಡದವರೆಗೆ ಮುನ್ನೂರ ಇಪ್ಪತ್ತು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಹಂಚಿಕೆಯಾಗಿದೆ. ಕರ್ನಾಟಕ ಕರಾವಳಿ ಉದ್ದ ಎಷ್ಟು? ಮುನ್ನೂರ ಇಪ್ಪತ್ತು ಕಿಲೋಮೀಟರ್. ಕರ್ನಾಟಕದ ಕರಾವಳಿಯಲ್ಲಿ ಹಲವಾರು ರೀತಿಯ ಬಂದರುಗಳು ಕಂಡು ಬರ್ತಾವ. ಅದರಲ್ಲಿ ಪ್ರಮುಖವಾಗಿ ಬಂದರು ಅಂದ್ರೆ ನವಮಂಗಳೂರು ಬಂದರು. ಇದನ್ನು ಕರ್ನಾಟಕದ ಅತಿ ದೊಡ್ಡ ಬಂದರು ಎಂದು ಕರೀತಾರೆ. ಅದೇ ರೀತಿಯಾಗಿ ಇನ್ನೂ ಹಲವಾರು ಪ್ರಮುಖ ಬಂದರುಗಳಿವೆ. ಹೊನ್ನಾವರ ಆಗಿರ್ಬೋದು, ಭಟ್ಕಳ ಆಗಿರ್ಬೋದು, ಮಲ್ಪೆ ಆಗಿರ್ಬೋದು, ಮುರುಡೇಶ್ವರ ಆಗಿರ್ಬೋದು, ಇನ್ನೂ ಇನ್ನೂ ರೀತಿಯ ಹಲವಾರು ಬಂದರುಗಳು ಕಂಡು ಬರ್ತಾವೆ. ಅದರಲ್ಲಿ ಆ ಬಂದರುಗಳಲ್ಲಿ ಮತ್ತು ಅಲ್ಲಿ ಪ್ರವಾಸಿ ತಾಣಗಳು, ಕರಾವಳಿ ಪ್ರದೇಶದಲ್ಲಿ ಪ್ರವಾಸಿ ತಾಣಗಳು ಸಹ ಇದಾವೆ. ಪ್ರವಾಸಿ ತಾಣಗಳ ಪ್ರವಾಸಿ ತಾಣಗಳು ನಮಗೆ ಪ್ರಮುಖ ಎಲ್ಲ ಅನುಕೂಲ ಆಗುವುದೇನೆಂದ್ರೆ ಪ್ರವಾಸಿಗರು ಹೆಚ್ಚು ಆಕರ್ಷಣೆ ಆಗೋದ್ರಿಂದ ಕರ್ನಾಟಕ ರಾಜ್ಯಕ್ಕೆ ಆರ್ಥಿಕವಾಗಿ ಅನುಕೂಲಕರ ಆಗುತ್ತೆ. ಕರ್ನಾ ಇದು ಪ್ರವಾಸಿ ತಾಣಗಳು ಯಾವ್ಯಾವ ಅಂದ್ರೆ ಗೋಕರ್ಣ ಗೋಕರ್ಣದಲ್ಲಿ ಓಂ ಬೀಚ್ ಆಗಿರ್ಬೋದು, ಉಡುಪಿಯಲ್ಲಿರುವ ಮಲ್ಪೆ ಬೀಚ್ ಆಗಿರ್ಬೋದು, ಮುರುಡೇಶ್ವರ ಆಗಿರ್ಬೋದು, ಹಲವಾರು ರೀತಿಯ ಪ್ರದೇಶಗಳು ಕರ್ನಾಟಕ ಕರಾವಳಿಗೆ ಅಂಟಿಕೊಂಡಿರುವುದರಿಂದ ಪ್ರವಾಸಿ ತಾಣಗಳಿಗೆ ಹೆಚ್ಚು ಅನುಕೂಲಕರವಾಗಿವೆ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಬರ್ತಕ್ಕಂಥ ಬಂದರುಗಳಿಂದ ಪ್ರಮುಖವಾಗಿ ಏನು ಸಾಧಿಸ್ತಾರಪ್ಪ ಅಂದ್ರೆ ಮೀನುಗಾರಿಕೆ. ಮೀನುಗಾರಿಕೆಗೆ ಹೆಚ್ಚು ಒಲವು ಕೊಡ್ತಾರೆ ಕರ್ನಾಟಕ ಜನರು. ಕರ್ನಾಟಕದ ಹೆಚ್ಚು ಮೀನುಗಾರಿಕೆ ಒಲವು ಕೊಡೋದ್ರಿಂದ ಮತ್ತು ಅಲ್ಲಿರ್ತಕ್ಕಂಥ ಜನರ ಪ್ರಮುಖ ವೃತ್ತಿನೇ ಮೀನುಗಾರಿಕೆ. ಅದೇ ರೀತಿಯಾಗಿ ಕರ್ನಾಟಕದ ಕರಾವಳಿ ಪ್ರದೇಶವು ಸಮುದ್ರ ಮಟ್ಟಕ್ಕಿಂತ ಎರಡು ನೂರ ಅರವತ್ತು ಎರಡು ನೂರು ಮೀಟರ್ ಎತ್ತರವಾಗಿದೆ.
ಏನ್ರಿ? ಅರಬ್ಬಿ ಸಮುದ್ರಕ್ಕಿಂತ ಕರಾವಳಿ ನಮ್ಮದು ಎರಡ್ನೂರು ಮೀಟರ್ ಎಚ್ಚರವಾಗಿದೆ. ಅದೇ ರೀತಿಯಾಗಿ ಕರಾವಳಿಯಲ್ಲಿ ಪ್ರಮುಖ ಕರಾವಳಿ ಜನರ ಪ್ರಮುಖ ಬೆಳೆಗಳು ಯಾವಂದ್ರೆ ಕಾಫಿ ಆಗಿರ್ಬೋದು, ಸೆಣಬು, ಏಲಕ್ಕಿ, ದಾಲ್ಚಿನ್ನಿ ಇಂಥ ಮತ್ತು ಸಾಂಬಾರು ಪದಾರ್ಥಗಳು ಹಲವಾರು ರೀತಿಯಲ್ಲಿ ಕಂಡು ಬರ್ತಾವೆ. ಅದೇ ರೀತಿಯಾಗಿ ಇಲ್ಲಿ ಕಂಡು ಬರ್ತಕ್ಕಂಥ ಜನರ ಜೀವನವನ್ನು ನೋಡಿದಾಗ ಇವರು ಮೀನುಗಾರಿಕೆನ ಅತಿ ಹೆಚ್ಚು ಅವರಿಗೆ ಹೆಚ್ಚು ಗಳಗಂಡ ರೋಗ ಕಂಡು ಬರ್ತದೆ. ಅಂದರೆ ಅವರಲ್ಲಿರ್ತಕ್ಕಂಥ ಉಪ್ಪಿನ ಅಂಶದಿಂದ ಗಳಗಂಡ ರೋಗ ಹೆಚ್ಚು ಕಂಡು ಬರ್ತದೆ. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ಕರ್ನಾಟಕದ ಕರಾವಳಿಯು ಹಲವಾರು ಬಂದರುಗಳು ನಿರ್ಮಾಣವಾಗಿರುವುದರಿಂದ ಬಂದರು ನಿರ್ಮಾಣವಾಗಿರುವುದರಿಂದ ವಸ್ತುಗಳು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ, ಒಂದು ದೇಶದ ಮತ್ತೊಂದು ದೇಶಕ್ಕೆ ಸಾಗಾಣಿಕೆ ಮಾಡಲು ಪ್ರಮುಖ ಅಂಶವಾಗಿದೆ. ಅದೇ ರೀತಿಯಾಗಿ ಈ ಕರಾವಳಿಯು ಕರಾವಳಿ ಪ್ರದೇಶದಲ್ಲಿ ಹಲವಾರು ರೀತಿಯ ಅಂಶಗಳು ಕಂಡು ಬರ್ತಾವೆ. ಯಾವಪ್ಪ ಅಂದ್ರೆ ಮೀನು ಮೀನುಗಾರಿಕೆನ ಒಂದಾಯಿತು, ಸಸ್ಯ ಉದ್ಯಮಗಳು ಒಂದಾಯಿತು, ಕೈಗಾರಿಕಾ ಪ್ರದೇಶಗಳಾಗಿರ್ಬೋದು, ಹಲವಾರು ರೀತಿಯ ಪ್ರದೇಶಗಳು ಕಂಡು ಬರ್ತಾವೆ. ಅದೇ ರೀತಿಯಾಗಿ ಕರ್ನಾಟಕದ ಕರಾವಳಿಯಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ಕೃಷಿ ಉತ್ಪನ್ನಗಳು ಯಾವ್ಯಾವಪ್ಪ ಅಂದ್ರೆ ಗೋಡಂಬಿ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಸೆಣಬು ಆಗಿರ್ಬೋದು, ಹಲವಾರು ರೀತಿ ಕಂಡು ಬರ್ತಾವೆ. ಕರ್ನಾಟಕದ ಕರಾವಳಿ ಉದ್ದ ಎಷ್ಟು ಹಂತಂದ್ರೆ ಉತ್ತರದಿಂದ ಉತ್ತರದಿಂದ ದಕ್ಷಿಣವರೆಗೆ ಅಲ್ಲಿ ದಕ್ಷ ಉತ್ತರದಲ್ಲಿ ಇಪ್ಪತ್ತೊಂಬ ಇಪ್ಪತ್ತು ಕಿಲೋಮೀಟರ್ ಇದೆ. ಹಾಗೆ ಈಗ ಬಂದಂಗ ಅರವತ್ನಾಲ್ಕು ಕಿಲೋಮೀಟರ್ ಹಂಚಿಕೆಯಾಗಿದೆ. ಅಂದರೆ ಕರಾವಳಿ ಉದ್ದ ಉತ್ತರದಿಂದ ದಕ್ಷಿಣ ಕಡೆ ಬಂದಂತೆ ಅಗಲವಾಗಿದೆ ಈ ಮೂಲಕ ತಿಳ್ಕೊಳ್ಬೋದು. ಕರಾವಳಿಯಿಂದ ಅರಬ್ಬಿ ಸಮುದ್ರ ಅರಬ್ಬಿ ಸಮುದ್ರಕ್ಕಿಂತ ಎತ್ತರವಾಗಿರೋದ್ರಿಂದ ಅರಬ್ಬಿ ಕರಾವಳಿಯಲ್ಲಿ ಹುಟ್ಟತಕ್ಕಂಥ ನದಿಗಳು ಅರಬ್ಬಿ ಸಮುದ್ರ ಸೇರುವ ಮುನ್ನ ಅರಬ್ಬಿ ಸಮುದ್ರ ಸೇರುವ ಮುನ್ನ ನದಿ ಮುಖಜ ಭೂಮಿಯನ್ನು ನದಿ ಮುಖ ನದಿ ಮುಖಜ ಭೂಮಿ ಸೇರುವುದರಿಂದ ಅಲ್ಲಿ ಪ್ರದೇಶ ಅಗಲವಾಗಿದೆ. ಅದೇ ರೀತಿಯಾಗಿ ನಾವೀಗ ಕರಾವಳಿಗೆ ಕರಾವಳಿಯ ಬಗ್ಗೆ ತಿಳ್ಕೊಂಡು ಇನ್ನು ಕರ್ನಾಟಕದ ಒಂದೆರಡು ಪ್ರದೇಶಗಳು ಯಾವ್ಯಾವಪ್ಪ ಅಂದ್ರೆ ಮಲೆನಾಡ ಮತ್ತು ಬಯಲು ಸೀಮೆ ಐತೆ. ಅವುಗಳನ್ನು ಮುಂದಿನ ತರಗತಿಯಲ್ಲಿ ತಿಳಿಯೋಣ. ಈ ಸದ್ಯದ ತರಗತಿಯಲ್ಲಿ ಹೇಳಿದಂತಹ ಅವುಗಳ ಮೇಲೆ ಒಂದೆರಡು ಪ್ರಶ್ನೆಗಳನ್ನು ಕೇಳುತ್ತೇನೆ, ಅವುಗಳನ್ನು ಉತ್ತರಿಸಿ. ಕರ್ನಾಟಕದಲ್ಲಿ ಕಂಡು ಬಂದಂತ ಅತಿ ದೊಡ್ಡ ಬಂದರು ಯಾವುದು?
ಗೋವಾ.
ಯಾವ್ದ್ರಿ?
ಗೋವಾ ರೀ.
ಗೋವಾ.
ಹೇಳ್ರಿ ಮೇಡಮ್.
ನವಮಂಗಳೂರು.
ನವಮಂಗಳೂರು. ಹಾ, ಕರ್ನಾಟಕದ ಅತಿ ದೊಡ್ಡ ಬಂದರು ಯಾವುದು? ನವಮಂಗಳೂರು ಬಂದರು. ಕರ್ನಾಟಕದ ಕರಾವಳಿ ಉದ್ದ ಎಷ್ಟು? ಹೇಳಿ
ಮುನ್ನೂರ ಇಪ್ಪತ್ತು ಸೆಂಟಿಮೀಟರ್.
ಹೇಳಿ.
ಮುನ್ನೂರ ಇಪ್ಪತ್ತು.
ಹಾ, ಕರ್ನಾಟಕದ ಕರಾವಳಿ ಉದ್ದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್.
ಕಿಲೋಮೀಟರ್.